ತುಮಕೂರಿನಲ್ಲಿ ಮಾರಿಯಮ್ಮ ನಗರ ವಸತಿ ಸಮುಚ್ಚಯಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕ ಪೂಜೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ತುಮಕೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 14ರ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣವಾಗಿರುವ ಮಾರಿಯಮ್ಮ ನಗರ ವಸತಿ ಸಮುಚ್ಚಯಕ್ಕೆ ತುಮಕೂರು ಶಾಸಕರ ಜೆಬಿ ಜ್ಯೋತಿ ಗಣೇಶ್ ಅವರ ಪ್ರದೇಶ ಅಭಿವೃದ್ಧಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಂಜೂರು ಮಾಡಿದ್ದು, ಇಂದು ತುಮಕೂರು ಸ್ಲಂ ಸಮಿತಿ ಮತ್ತು ಮಾರಿಯಮ್ಮ ಯುವಕರ ಸಂಘ ಯುವ ಭೀಮ್ ಪಡೆಯಿಂದ ಭೂಮಿ ಪೂಜೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾರಿಯಮ್ಮ ಯುವಕರ ಸಂಘದ ಕೃಷ್ಣ, ಮಾಧವನ್, ಮಾರಿ, ರಾಜ, ತುಮಕೂರು ಸ್ಲಂ ಸಮಿತಿಯ ಉಪಾಧ್ಯಕ್ಷರಾದ ಶಂಕರಯ್ಯ, ಯುವ ಭೀಮಾ ಪಡೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸ್ಮಾರ್ಟ್ ಸಿಟಿಯಿಂದ ಮಾರಿಯಮ್ಮ ನಗರದ ವಸತಿ ಸಮುಚ್ಚಯಗಳಿಗೆ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಜ್ಯೋತಿ ಗಣೇಶ್ ಅವರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಮಾರಿಯಮ್ಮ ನಗರದ ವಸತಿ ಸಮುಚ್ಚಯಕ್ಕೆ ಮಂಜೂರಾತಿ ಮಾಡಿಕೊಟ್ಟಿರ್ತಕ್ಕಂಥದ್ದಿದೆ. ಈ ಶುದ್ಧ ನೀರಿನ ಘಟಕದಿಂದ ಇವತ್ತು 88 ಕುಟುಂಬಗಳಿಗೆ ಮತ್ತು ಮಂಡಿಪೇಟೆಯಲ್ಲಿ ಬರ್ತಕ್ಕಂಥ ನಾಗರಿಕರಿಗೆ ಒಂದು ಅನುಕೂಲವನ್ನು ಕಲ್ಪಿಸ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ಮಾನ್ಯ ಶಾಸಕರು ತಮ್ಮ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸುಮಾರು 5 ಲಕ್ಷಕ್ಕೂ ಮೇಲ್ಪಟ್ಟಿರ್ತಕ್ಕಂಥ ಒಂದು ಕಾಮಗಾರಿಯನ್ನ ಈ ಕುಡಿಯುವ ನೀರಿನ ಸಂಬಂಧವಾಗಿ ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ನಾವು ತುಮಕೂರು ಕೊಳಗೇರಿ ನಿವಾಸಿಗಳ ಸಮಿತಿ ಪರವಾಗಿ ಮತ್ತೆ ಮಾರಿಯಮ್ಮ ಯುವಕ ಸಂಘದ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಮತ್ತೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದಿದೆ. ಸುಮಾರು ದಿನಗಳ ಬೇಡಿಕೆ ಏನಾಗಿತ್ತು, ಈ ಬೇಡಿಕೆಗೆ ಸ್ಪಂದಿಸಿ ತುರ್ತಾಗಿ ಒಂದು ಕುಡಿಯುವ ನೀರಿನ ಘಟಕ ಹಾಕಿಕೊಟ್ಟಿರ್ತಕ್ಕಂಥದ್ದಿದೆ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ನಮ್ಮ ನಾಗರಿಕರ ಪರವಾಗಿ, ಮಾರಿಯಮ್ಮ ಯುವಕ ಸಂಘದ ಪರವಾಗಿ, ಮಾರಿಯಮ್ಮ ನಗರದ ಎಲ್ಲ ಜನರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನನ್ನ ಹೆಸರು ರಾಜ ಅಂತ. ಇದೇ ತುಮಕೂರು ಮಾರಿಯಮ್ಮನಗರ ಮಾರಿಯಮ್ಮನಗರ. ತುಂಬಾ ಧನ್ಯವಾದ. ಏನಪ್ಪಾ ಅಂದ್ರೆ ನಮ್ಮ ತುಮಕೂರು MLA ಸಾಹೇಬ್ರು ಜ್ಯೋತಿ ಗಣೇಶ್ ಅವ್ರ ಕಡೆಯಿಂದ ನಾವು ಕುಡಿಯೋಕೆ ನೀರು ಹೆಚ್ಚು ಕಮ್ಮಿ ಅಂದ್ರೆ ಒಂದು 3 ಕಿಲೋಮೀಟರ್ 4 ಕಿಲೋಮೀಟರ್ ನಾವು ದೂರ ಹೋಗ್ಬೇಕಾಗಿತ್ತು. ಈಗ ನಮ್ MLA ಕಡೆಯಿಂದ ಇಲ್ಲೇ ನಮ್ಗೆ ಕುಡಿಯೋಕೆಲ್ಲ ಸೌಲಭ್ಯ ನಮ್ಗೆ ಇಲ್ಲಿ ತುಂಬಾನೇ ಮಾಡ್ಕೊತಾರೆ. ತುಂಬಾ ಧನ್ಯವಾದ ಅವ್ರ ಕಡೆಯಿಂದ. ನಮ್ಗೆ ಯಾವಾಗಲೂ ಅವ್ರ ಕಡೆಗೆ ನಾವು ಯಾವಾಗ್ಲೂ ಈ ಅವ್ರಿಗೆ ನಮಸ್ಕಾರ.